ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದು ಮತ್ತದೇ ರೀತಿಯಲ್ಲಿ ನೈಋತ್ಯದಲ್ಲಿ ಇರುವಂತಹ ದೋಷಗಳನ್ನು ಯಾವ ರೀತಿ ಸರಿಪಡಿಸಿಕೊಳ್ಳಬೇಕು, ಯಾವ ರೀತಿಯ ದೋಷದಿಂದ ಯಾವ ರೀತಿಯ ಪರಿಣಾಮಗಳಾಗುತ್ತಿರುತ್ತವೆ ಎನ್ನುವುದರ ಬಗ್ಗೆ ಒಂದು ಅವಲೋಕನ. ಈ ನಿವೇಶನದಲ್ಲಿ ಪಶ್ಚಿಮ ಭಾಗದಲ್ಲಿ ರಸ್ತೆ ಇದೆ. ರಸ್ತೆಯೇ ಕ್ರಾಸ್ ಆಗಿ ಹೋಗಿರುವುದರಿಂದ ಇಲ್ಲಿ ಬರುವಂತಹ ಎಲ್ಲ ನಿವೇಶನಗಳಿಗೂ ಸಹಿತ ನೈಋತ್ಯ ಬೆಳೆಯುತ್ತಲೇ ಹೋಗುತ್ತಿರುತ್ತದೆ. ಹಾಗಾಗಿ ಈ ರೀತಿ ಇರುವಂತಹ ನಿವೇಶನಗಳಿಗೆ ನೈಋತ್ಯವನ್ನು ಬಿಟ್ಟು ಮನೆಯನ್ನು ನಿರ್ಮಿಸಿಕೊಳ್ಳಬೇಕು. ಅಂತೆಯೇ ಈ ರೀತಿ ಮನೆಯನ್ನು ಆಯತಾಕಾರವಾಗಿ ನಿರ್ಮಿಸಿಕೊಳ್ಳುವುದರ ಜೊತೆಗೆ ಇಲ್ಲಿರುವಂತಹ ಸೂಕ್ಷ್ಮವಾದಂತಹ ತಪ್ಪುಗಳನ್ನೂ ಸಹಿತ ಸರಿಪಡಿಸಿಕೊಳ್ಳಬೇಕು. ಈ ಮನೆಗೆ ನೈಋತ್ಯ ಭಾಗದಲ್ಲಿ ಬಾಗಿಲನ್ನು ಕೊಟ್ಟುಕೊಂಡಿದ್ದಾರೆ, ಆಗ್ನೇಯದಲ್ಲಿ ಅಡುಗೆ ಮನೆಯನ್ನು ಕೊಟ್ಟುಕೊಂಡಿದ್ದಾರೆ, ಮತ್ತಿನ್ನೆಲ್ಲದೂ ಸಹಿತ ಈಶಾನ್ಯಕ್ಕೆ ಒಂದು ಮಲಗುವ ಕೋಣೆ, ವಾಯವ್ಯಕ್ಕೆ ಒಂದು ಮಲಗುವ ಕೋಣೆ, ಈ ರೀತಿ ಇದೆ. ಈ ರೀತಿ ಮನೆಯನ್ನು ನಿರ್ಮಿಸಿಕೊಂಡಾಗ ಇಲ್ಲಿ ಆದಂತಹ ಮೂಲ ದೋಷಗಳೇನೆಂದರೆ, ಒಂದು, ಈ ನಿವೇಶನ ಉತ್ತರ ದಕ್ಷಿಣ ಉದ್ದವಾಗಿದೆ, ಪೂರ್ವ ಪಶ್ಚಿಮ ಕಡಿಮೆ ಇದೆ. ಉತ್ತರ ದಕ್ಷಿಣ ಉದ್ದವಾಗಿದ್ದಾವಾಗ ಇಲ್ಲಿ ಖರ್ಚುಗಳು ಅತಿ ಹೆಚ್ಚಾಗಿರುತ್ತವೆ, ಆದಾಯ ಕಡಿಮೆಯಾಗಿರುತ್ತದೆ. ಅದರೊಂದಿಗೆ ನೈಋತ್ಯಕ್ಕೆ ಮುಂಬಾಗಿಲನ್ನು ಕೊಟ್ಟುಕೊಂಡಾವಾಗ ಅನವಶ್ಯಕ ಖರ್ಚುಗಳು, ಜಗಳಗಳು, ಕಿರಿಕಿರಿಗಳು, ಮಾನಸಿಕವಾಗಿ ನೆಮ್ಮದಿ ಇಲ್ಲದಿರುವಂತಹ ಸಂದರ್ಭಗಳು, ಮನೆಯ ಊಟದ ಖರ್ಚಿಗಿಂತಲೂ ಆಸ್ಪತ್ರೆಯಿಂದ ಹಾಗೂ ಔಷಧಿಯಿಂದ ಬರುವಂಥ ಖರ್ಚುಗಳೇ ಹೆಚ್ಚಾಗಿರುತ್ತವೆ. ಸಾಕಷ್ಟು ಆಸ್ತಿ ಇದ್ದರೂ ಸಹಿತ ಅನುಭವಿಸಲಾರದಂತಹ ಸಂದರ್ಭವನ್ನು ತಂದುಕೊಡುತ್ತದೆ. ಎಲ್ಲರೊಂದಿಗೆ ಮಾನಸಿಕ ನೆಮ್ಮದಿ ಹಾಳಾಗಿರುತ್ತದೆ, ಸಂಬಂಧಗಳು ಹಾಳಾಗಿರುತ್ತವೆ, ಅಣ್ಣ ತಮ್ಮಂದಿರ ಜೊತೆಗೆ, ಸ್ನೇಹಿತರ ಜೊತೆಗೆ. ಅದರೊಂದಿಗೆ ಸಾಮಾಜಿಕವಾಗಿಯೂ ಸಹಿತ ಅಷ್ಟು ಒಳ್ಳೆಯ ಹೆಸರನ್ನು ಸಂಪಾದಿಸುವ ಸಂದರ್ಭ ಬರುವುದೇ ಇಲ್ಲ ಈ ರೀತಿ ಇರುವಂತಹ ಮನೆಗೆ ಎಂದು ಹೇಳಬಹುದು. ಇದರಲ್ಲಿ ಬದಲಾವಣೆಗಳನ್ನು ಮಾಡಿಕೊಳ್ಳುವಾಗ ಈ ನೈಋತ್ಯ ಬೆಳೆದಿರುವಂತಹ ಜಾಗೆಯನ್ನು ಆಯತಾಕಾರವಾಗಿ ಮಾಡಿಕೊಂಡು ಅವಕಾಶವಿದ್ದರೆ ಪಶ್ಚಿಮವಾಯಕ್ಕೆ ಮುಂಬಾಗಿಲನ್ನು ಕೊಟ್ಟುಕೊಂಡು ಆಗ್ನೇಯಕ್ಕೆ ಅಡುಗೆ ಮನೆಯನ್ನು ನಿರ್ಮಿಸಿಕೊಂಡು ನೈಋತ್ಯ ಭಾಗದಲ್ಲಿ ಒಂದು ಮುಖ್ಯವಾದ ಮಲಗುವ ಕೋಣೆ ಬರುವಂತೆ ನಿರ್ಮಿಸಿಕೊಳ್ಳಬೇಕು. ಅದರಿಂದ ತಮ್ಮ ಸಾಕಷ್ಟು ಸಮಸ್ಯೆಗಳು ಪರಿಹಾರವಾಗುತ್ತವೆ. ಯಾವುದಕ್ಕೂ ಸೂಕ್ತ ಒಳ್ಳೆಯ ವಾಸ್ತು ಸಲಹೆಗಾರರನ್ನು, ತಜ್ಞರನ್ನು ಸಂಪರ್ಕಿಸಿ ಮನೆಯನ್ನು ಬದಲಾಯಿಸಿಕೊಳ್ಳಿ.